Jagadish Shettar ಅವ್ರದ್ದು ಕೂಡ, Jagadish Shettar ಅವ್ರದ್ದು ಬೆಳಗಾವ್ ಅಂತ ಇದ್ರು.
ಈಶ್ವರಪ್ಪನವ್ರು ಕೂಡ ಸರ್.
ಅಲ್ಲ, ಅವ್ರಿಗೂ ಬೆಳಗಾವದಲ್ಲಿಯೂ ಅವರು ಹೆಸರಿದೆ ಅನ್ನೋದು ಅವರು ಹೇಳಿದ್ದಾರೆ, ನಮಗೂ ಎಲ್ಲ ಗೊತ್ತಿದೆ. ಅವ್ರಿಗೆ ಬೆಳಗಾವಿ ಅಥವಾ ಇನ್ನೆಲ್ಲೇ ಅವರು ಸಿಕ್ಕರು ನಾನು ಭಾಳ ಸಂತೋಷ ಪಡ್ತೀನಿ. ಯಾಕಂದ್ರೆ ಅವ್ರು ನಮ್ಮ ಪಕ್ಷದ ಅತ್ಯಂತ ಹಿರಿಯ ನಾಯಕರು.
ಬಿಜೆಪಿಯಿಂದ ಟಿಕೆಟ್ ವಂಚಿತರಾದವ್ರು ಸರ್, ಈಗ ಕಾಂಗ್ರೆಸ್ನವ್ರು ಏನಾದ್ರು ಗಾಳ ಹಾಕ್ತಿದಾರೆ?
ಅಲ್ಲ, ಇವತ್ತು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿನ ಬಿಜೆಪಿ ಬಿಟ್ಟು ಯಾರೂ ಹೋಗೋದಿಲ್ಲ ಅಂತ ನನಗೆ ಸಂಪೂರ್ಣ ವಿಶ್ವಾಸ. ಅಲ್ಲ, ಅದಿನ್ನೂ ಆ ರೀತಿ ಯಾವುದು ನಮ್ಮ ಗಮನಕ್ಕೆ ಬಂದಿಲ್ಲ. ನಾನು ಸಂಗಣ್ಣ ಅವ್ರ ಜೊತೆಗೆ ನಾನು ಮಾತಾಡ್ತೀನಿ.
4 ಸತಿ ಐದನೇ ಸತಿ ಆಗಿಲ್ಲ, ಇದು ಫಸ್ಟ್ ರೆಕಾರ್ಡ್ ಆಗತ್ತೆ. Jagadish Shettar ಅವ್ರದ್ದು ಕೂಡ, Jagadish Shettar ಅವ್ರದ್ದು ಬೆಳಗಾವ್ ಅಂತ ಇದ್ರು.
ಈಶ್ವರಪ್ಪನವ್ರು ಕೂಡ ಸರ್.
ಅಲ್ಲ, ಅವ್ರಿಗೂ ಬೆಳಗಾವದಲ್ಲಿಯೂ ಅವರು ಹೆಸರಿದೆ ಅನ್ನೋದು ಅವರು ಹೇಳಿದ್ದಾರೆ, ನಮಗೂ ಎಲ್ಲ ಗೊತ್ತಿದೆ. ಅವ್ರಿಗೆ ಬೆಳಗಾವಿ ಅಥವಾ ಇನ್ನೆಲ್ಲೇ ಅವರು ಸಿಕ್ಕರು ನಾನು ಭಾಳ ಸಂತೋಷ ಪಡ್ತೀನಿ. ಯಾಕಂದ್ರೆ ಅವ್ರು ನಮ್ಮ ಪಕ್ಷದ ಅತ್ಯಂತ ಹಿರಿಯ ನಾಯಕರು.
ಬಿಜೆಪಿಯಿಂದ ಟಿಕೆಟ್ ವಂಚಿತರಾದವ್ರು ಸರ್, ಈಗ ಕಾಂಗ್ರೆಸ್ನವ್ರು ಏನಾದ್ರು ಗಾಳ ಹಾಕ್ತಿದಾರೆ?
ಅಲ್ಲ, ಇವತ್ತು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿನ ಬಿಜೆಪಿ ಬಿಟ್ಟು ಯಾರೂ ಹೋಗೋದಿಲ್ಲ ಅಂತ ನನಗೆ ಸಂಪೂರ್ಣ ವಿಶ್ವಾಸ. ಅಲ್ಲ, ಅದಿನ್ನೂ ಆ ರೀತಿ ಯಾವುದು ನಮ್ಮ ಗಮನಕ್ಕೆ ಬಂದಿಲ್ಲ. ನಾನು ಸಂಗಣ್ಣ ಅವ್ರ ಜೊತೆಗೆ ನಾನು ಮಾತಾಡ್ತೀನಿ.
4 ಸತಿ ಐದನೇ ಸತಿ ಆಗಿಲ್ಲ, ಇದು ಫಸ್ಟ್ ರೆಕಾರ್ಡ್ ಆಗತ್ತೆ.